Hi friends, welcomes to Ganga Gagan's channel. ಯಾರೆಲ್ಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಾನು ಮಾರ್ನಿಂಗ್ ಎದ್ದಿಂದ ಹಾಲು ಕಾಯ್ಸಕ್ಕಿಡ್ತೀನಿ.
ನೋಡಿ, ಹಾಲು ಕಾಯಿಸ್ತಾ ಇದ್ದೀನಿ. ಇದು ಹಾಲು ಕಾಯುತ್ತಿದೆ. ನಾನು ಹಾಗೆ ಒಂದು ಗ್ಲಾಸ್ ಹಾಟ್ ವಾಟರ್ ಹಾಕ್ಕೊಂಡು ಕುಡಿತಾ ಇದ್ದೀನಿ, ಎನರ್ಜಿ ಡ್ರಿಂಕ್. ಇನ್ನೇನು ಎನರ್ಜಿ ಡ್ರಿಂಕ್ ಕುಡಿದ್ಬಿಟ್ಟು ಮನೆಯಲ್ಲೆಲ್ಲ ಕೆಲಸ ಮಾಡ್ಕೋಬೇಕಲ್ಲ, ಕಸ ಅದೆಲ್ಲ ಬಳಿದ್ಬಿಟ್ಟು ನಾನು ಇವತ್ತು ಪೂಜೆ ಹೇಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡೋಣ ಹೇಗೆಲ್ಲ ಆಗುತ್ತೆ ಇವತ್ತಿನ ಡೇ ಅಂತ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವೆಂಕಟರಮಣಂದು, ವೆಂಕಟೇಶ್ವರ ದೇವ್ರದ್ದು ಮಾಡಬೇಕು ಅಂತೇಳಿ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಬೇಗ ಏಳೋದು ಅದು. ನೋಡೋಣ ದೇವರು ಹೇಗೆಲ್ಲ. ಹಾಗೆ ಇವತ್ತಿಂದನೇ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಜೋಡಿ ಶೇರ್ ಶೇರ್ ಕೂಡ ಮಾಡ್ಕೋತೀನಿ. ನೋಡೋಣ ಹೇಗೆಲ್ಲ ವೆಯ್ಟ್ ಲಾಸ್ ಆಗುತ್ತೆ. ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ ಆಯಿತು ಮತ್ತು ಹೆಲ್ತ್ ಇಶ್ಯೂಸ್ ಆಯಿತು, ಹಾಗಾಗಿ ನನಗೆ ವೆಯ್ಟ್ ಲಾಸ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಈಗ ಮತ್ತೆ ವೇಟ್ ಏನಿದೆ ಅಂದರೆ ಎಷ್ಟು ವೇಟ್ ಇದೆಯಲ್ಲ ಅಷ್ಟರಿಂದನೇ ಇನ್ಮೇಲೆ ವೇಟ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾಳೆಯಿಂದ ನಾನು ಅಪ್ಲೋಡ್ ಮಾಡ್ತೀನಿ ವೆಯ್ಟ್ ಲಾಸ್ ಜರ್ನಿದು. ನೋಡೋಣ ಹೇಗೆಲ್ಲ ವೆಯ್ಟ್ ಲಾಸ್ ಆಗುತ್ತೆ. ನೀವು ಜಾಯ್ನ್ ಆಗಿ, ನೀವು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಾವು ನೀರು ಚೆನ್ನಾಗಿ ಕುಡಿಬೇಕು, ನಿದ್ದೆ ಸರಿಯಾಗಿ ಮಾಡಬೇಕು, ಸ್ವಲ್ಪ ಬಾಡಿಗೆ ಎಕ್ಸಸೈಸ್ ಕೊಡಬೇಕು. ಇಷ್ಟ ಆದರೆ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಆರಾಮ್ಸೆ ಆಗುತ್ತೆ. ನ್ಯೂಟ್ರಿಷನ್ಸ್ದೇ ಬೇಕು. ನಾನು ಈಗ ಮನೆಯಲ್ಲೆಲ್ಲ ಸ್ವಚ್ಛ ಕಸ ಬಳ್ಕೊತಾ ಇದ್ದೀನಿ. ನೀಟಾಗಿ ಕಸ ಬಳ್ಕೊಂಡ್ಬಿಟ್ಟು ಅಡುಗೆ ಮನೆದು ಅದು ಎಲ್ಲ ಕ್ಲೀನಾಗಿ ನೀಟಾಗಿ ಕಸ ಬಳ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ಹೊರಗಡೆ ಬರ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ನೋಡಿ, ಇನ್ನು ಹೊರಗಡೆ ಸ್ವಲ್ಪ ಕತ್ಲನೇ ಇದೆ. ನಾ ಎದ್ದು ಒಳಗಡೆ ಎಲ್ಲ ಕಸ ಬೆಳೆದು ಬರೋಷ್ಟಿಗೆ five fifty eight fifty nine ಆಗಿತ್ತು. ಈಗ ಹೊರಗಡೆ ಎಲ್ಲ ಕಸ ಅದು ಬಳಿಬೇಕು. ಎಲ್ಲ ಬಳದ್ಬಿಟ್ಟು ಬರ್ತೀನಿ.
ಇವಾಗ ಹೊರಗಡೆದು ನೀಟಾಗಿ ಕಸ ಬಳ್ಕೊತಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಮನೆ ನಾವು ಹೇಗೆ ಸ್ವಚ್ಛ ಇಟ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ನಾನು ವೆಯ್ಟ್ ಲಾಸ್ ಹೇಳ್ತಾ ಇದ್ನಲ್ವ, ವೆಯ್ಟ್ ಲಾಸ್ಗೆ ನೀರು ನಾವು ಸರಿಯಾಗಿ ಕುಡಿಬೇಕು. ನಾವು ನಮ್ಮ ಒಂದು ಟ್ವೆಂಟಿ ಕೆ ಜಿ ಇದೆ ಅಂದರೆ ಒಂದು ಲೀಟ್ರ್ ನೀರು ಬೇಕಾಗುತ್ತೆ. ಅಂದರೆ ನೀವು ಆಲ್ಮೋಸ್ಟ್ ಸಿಕ್ಸ್ಟಿ ಕೆ ಜಿ ಅಂದರೆ ತ್ರೀ ಲೀಟರ್ಸ್ ನೀರಾದರೂ ಕುಡಿಬೇಕಾಗುತ್ತೆ. ಮತ್ತು ನಾವು ಎಕ್ಸಸೈಸ್ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಮಾಡಬೇಕಾಗುತ್ತೆ ಬಾಡಿಗೆ. ಮತ್ತು ನಿದ್ದೆ ಏಯ್ಟ್ ಅವರ್ಸ್ ನಿದ್ದೆ ಬೇಕೇ ಬೇಕು. ನ್ಯೂಟ್ರಿಷನ್ ಕೂಡ ಬೇಕು. ನಾವು ಏನು ಆಹಾರ ತಗೋತೀವಿ ಅದ್ರ ಮೇಲೇನೂ ಡಿಪೆಂಡ್ ಆಗಿರುತ್ತೆ. ಫೈಬರ್ ನಾವು ಸ್ವಲ್ಪ ಜಾಸ್ತಿ ಕೊಡಬೇಕಾಗುತ್ತೆ. ಹೀಗೆಲ್ಲ ಕೊಟ್ಟರೆ ಚೆನ್ನಾಗಿ ವೆಯ್ಟ್ ಲಾಸ್ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ, ನಾಳೆಯಿಂದ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೋತೀನಿ. ನೀವು ಸು ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಈ ನನ್ನ ಅದನ್ನೇ ನಿಮಗೆ ಕೇಳ್ಕೊಳ್ಳೋದು. Please support my channel friends. ನೋಡಿ ಆಯಿತು,
ಈಗೆಲ್ಲ ಮುಗೀತು. ಈಗ ಸ್ನಾನ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ಪೂಜೆ. ನೋಡಿ, ನೀರೇ ಕುದೀತಾ ಇದೆ. ನೀರು ಇಟ್ಟು ನಾನು ಹೊರಗೆ ಹೋಗ್ಬಿಟ್ಟಿದ್ದೇನೆ. ಈಗ ಸ್ನಾನ ಮಾಡ್ಕೋತೀನಿ. ಸ್ನಾನ ಮಾಡಿಬಿಟ್ಟು ಮತ್ತೆ ಬರ್ತೀನಿ ಫ್ರೆಂಡ್ಸ್, ಪೂಜೆ ಮಾಡೋಣ. ಬಾಯ್. ಈಗ ಸ್ನಾನ ಮುಗೀತು, ಬಂದೆ, ಪೂಜೆ ಮಾಡೋಣ ಈಗ.
ನಾನೀಗ ಸ್ಟಾರ್ಟ್ ಮಾಡ್ತಿದ್ದೀನಿ ಪೂಜೆ. ನಮ್ಮ ಮನೆ ದೇವ್ರ ಮನೆ ಸಣ್ಣದು, ಚಿಕ್ಕದಿದೆ. ನಮ್ಮದು ದೇವರು ಕೂಡ ಸ್ವಲ್ಪ ಕಡಿಮೆನೇ ಇದೆ, ಚಿಕ್ಕ ಚಿಕ್ಕದು. ನಾವು ಇವು ಸ್ವಲ್ಪ ಫೋಟೋಗಳಿದ್ವು. ಈಗ ನಾವು ತಿರುಪತಿಗೆ ಹೋಗಿದ್ವಿ, ಅಲ್ಲಿಂದ ಇವೆಲ್ಲ ನಾನು ತಗೊಂಡು ಬಂದಿದ್ದೀವಿ. ತಿರುಪತಿಗೆ ಶೇಷಲ್ಗೆ ಹೋಗಿದ್ವಿ, ಅಲ್ಲಿಂದ ತಗೊಂಡು ಬಂದು ಮತ್ತೆ ಪೂಜೆ ಮಾಡ್ತಾ ಇದ್ದೀವಿ. ಮೊದಲು ಸ್ವಲ್ಪ ಫೋಟೋಗಳಿತ್ತು ಅಷ್ಟೇ, ಮತ್ತು ಒಂದು ಲಿಂಗ ಇತ್ತು. ನಾವು ಇದೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಚೆನ್ನಾಗಿ ತೊಳ್ಕೊತೀನಿ. ಎಲ್ಲ ತೊಳ್ಕೊಂಡು ಆಮೇಲೆ ಮತ್ತೆ
ನೋಡಿ ಫ್ರೆಂಡ್ಸ್, ಈಗ ಮುಗೀತು ಪೂಜೆ. ಇನ್ನೂ ಇದೆ. ನಮ್ಮ ಮಗನ ಟೈಮ್ ಆಗಿದೆ, ಹಾಗಾಗಿ ಅವನಿಗೆ ಟಿಫಿನ್ ರೆಡಿ ಮಾಡಬೇಕು. ಆಗಲಿಲ್ಲ, ನಾ ಅಂದ್ಕೊಂಡಂಗೆ ಬೇಗ ಆಗಲಿಲ್ಲ. ಈಗ ನಮ್ಮದು ಮೀಟಿಂಗು ಸ್ಟಾರ್ಟ್ ಆಗಿದೆ, ಹಾಗೆ ಮುಗಿಸ್ತೀನಿ. ನೋಡಿ, ಹೀಗಾಗಿದೆ ಪೂಜೆ. ಇನ್ನೂ ದೀಪ ಅದು ಮಾಡಬೇಕು. ವೆಂಕಟೇಶ್ವರನ ಪೂಜೆ.
ಯಾರು ಹೊಸಬ್ರು ಇಲ್ಲ ಅನ್ಸತ್ತೆ.
ಈಗ ಇಲ್ಲ ರೈಸ್ಗೆ ಇಟ್ಟಿದ್ದೀನಿ.
ಆ, ನಿನ್ನೆ ಸಾಯಂಕಾಲ ಯಾರೆಲ್ಲ ವೆಲ್ನೆಸ್ ಲಿವಿಂಗ್ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ರ ಸ್ವಲ್ಪ ಹ್ಯಾಂಡ್ ರೈಸ್ ಮಾಡ್ಬೋದಾ?
ಇವತ್ತು ನನಗೆ ಅಡುಗೆ ಮಾಡೋಕ್ಕಾಗಿದ್ದು ಬೇಗ. ಈಗ ಇಲ್ಲಿ ನೋಡಿ, ಮೀಟಿಂಗ್ ಸ್ಟಾರ್ಟ್ ಆಗಿದೆ.
ಅದ್ರ ಬಗ್ಗೆನೇ ಸ್ವಲ್ಪ ಡಿಸ್ಕಷನ್ ಮಾಡೋಣ, because Vittal sir ಯಾವತ್ತೂ ಹೇಳ್.
ಮೀಟಿಂಗ್ ಮಾಡಬೇಕು.
ಇವತ್ತು ಅವಸರದಲ್ಲಿ ಬರೀ ರೈಸ್ ಮಾಡೋದಾಯಿತು. ಟಿಫಿನ್ ಕಟ್ಟಿ ರೆಡಿ ಮಾಡಿದೆ. ರೆಡಿ ಮಾಡೋಷ್ಟಿಗೆ ಈ ಕಡೆ ಹಾಗೆ ಪೂಜೆನೂ ಮುಗಿಸ್ಕೊಂಡೆ. ನೋಡಿ ಫ್ರೆಂಡ್ಸ್, ಪೂಜೆ ಹೀಗಾಗಿದೆ. ದೇವರು ವರ ಕೊಡಬೇಕು ಅಷ್ಟೇ. ಇಲ್ಲಿ ನೋಡಿ, ಒಂದು ಪೂಜೆ ಈ ಥರ ಮಾಡಿದ್ದೀನಿ. ಇನ್ನೂ ಚೆನ್ನಾಗಿ ಮಾಡಬೇಕು, ಬಟ್ ಇವತ್ತು ಹಾಗೆ ಮಾಡಿದೆ, ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ. ನನ್ನ ಮಗನಿಗೆ ಸ್ವಲ್ಪ ನಾಚಿಕೆ, ಕ್ಯಾಮ್ರಾ ನೋಡ್ತಿದ್ದಾನಲ್ವಾ, ಕ್ಯಾಮ್ರಾ ತೋರಿಸುತ್ತಿದ್ದೀನಿ ಅಂತೇಳಿ ಅವನಿಗೆ ನಾಚಿಕೆ ಬರುತ್ತೆ.
ಈಗ ಅಲ್ಲಿ ಸ್ಕೂಲಿಗೆ ಹೋಗ್ಬೇಕಲ್ಲ, ಅಲ್ಲಿ ಹೋಗಿ ಬಸ್ಸಿಗೆ ನಿಂದಿರ್ತಾನ. ಬಸ್ ಬಂದು ಈಗ ಹೋಗ್ತಾರೆ. ಅಮ್ಮನೇ ಬಿಟ್ಟು ಬರೋದು ಅವ್ರನ್ನ. ನೋಡಿ, ಮಗನ ಬಸ್ ಬಂತು. ಮಗ ಅಂತೂ ಹೋದ. ಈಗ ಮಗಳಿಗೆ ರೆಡಿ ಮಾಡಬೇಕು. ಅವಳು ಇನ್ನೂ ಎದ್ದಿಲ್ಲ, ಈಗ ಎಬ್ಬಿಸ್ಬೇಕು. ಎದ್ದೇಳಂತ ಹೇಳ್ತಾ ಇದ್ದೀನಿ, ಎದ್ದೇಳ್ತಾ ಇಲ್ಲ. ಗಂಗಾ, ಎದ್ದೇಳು. ಬ್ರಷ್ ಮಾಡಮ್ಮ. ಹ್ಮ್ ಬ್ರಷ್ ಮಾಡು. ನೋಡಿದ್ರ, ಎಬ್ಸಿದ್ರೆ ಎಷ್ಟು ಸಿಟ್ಟು ಮಾಡ್ಕೊತಾಳೆ. ಹೀಗೆ ಅವಳು ಒಂದು ಐದು ನಿಮಿಷ ಅಷ್ಟೇ, ಮತ್ತೆ ಸರಿ ಹೋಗ್ಬಿಡ್ತಾಳೆ. ಗಂಗಾ.
ನನ್ನ ಮಗಳು ಕೂಡ ಹೋಗ್ತಿದ್ದಾಳೆ ಸ್ಕೂಲ್ಗೆ. ಸ್ವಲ್ಪ ಕ್ಯಾಮ್ರಾ ಹಿಡಿಯೋಣ ಅವ್ರಿಗೆ ಒಂಥರ ನಾಚಿಕೆ ಬಂದಂಗೆ ಆಗುತ್ತೆ, ಹಾಗಾಗಿ ನಗ್ತಾರೆ. ಅವನು ಅಷ್ಟೇ, ಈಕಿನೂ ಅಷ್ಟೇ. ಅಮ್ಮನೇ ಬಿಟ್ಟು ಬರೋದು ಇಬ್ರಿಗೂ. ಇಲ್ಲೇ ಹತ್ತಿರ ಇದೆ ಅಲ್ವಾ, ಹಾಗಾಗಿ ನಾನು ಸುಮ್ಮನೆ ಬಿಡ್ತೀನಿ. ಹೋಗಿಬಿಟ್ಟು ಅಂದರೆ ಸ್ವಲ್ಪ ಆದರೂ ವಾಕ್ ಆಗಲಿ ನಮ್ಮ ಮಮ್ಮಿಗೆ ಅಂತ. ಎಲ್ಲೂ ಹೊರಗೆ ಹೋಗೋದಿಲ್ಲ ಅವರು. ಈ ಕಾರಣಕ್ಕಾದರೂ ಸ್ವಲ್ಪ ಹೊರಗೆ ಹೋಗಿ ಬರಲಿ ಅಂತ ನಾನು ಸುಮ್ಮಾಗ್ತೀನಿ. ಅಲ್ಲಿ ನನ್ನ ಮಗಳಿಗೆ ಅಲ್ಲೇ ಬಿಟ್ಟು ಬಂದು ಬರ್ತಾಳೆ. ನಾನಿಲ್ಲಿ ಹಾಲಿಗೆ ಪಾಕಕ್ಕೆ ರೆಡಿ ಮಾಡಿದ್ದೀನಿ. ಹಾಲು ಕಾಯ್ತಾ ಇದ್ದೆ, ಕಾಯ್ದಿತ್ತು ಆರಲಿ ಅಂತ.
ಇಷ್ಟೊತ್ತಿಗೆ ಅಮ್ಮನೂ ಬರ್ತಾರೆ, ಅವ್ರಿಗೆ ಶೇಕ್ ಮಾಡಿಕೊಡ್ತೀನಿ ನ್ಯೂಟ್ರಿಷನ್ದು. ಸ್ವಲ್ಪ ಎನರ್ಜಿ ಆಗಿರೋಕ್ಕೆ ಹೆಲ್ಪ್ ಆಗುತ್ತೆ ಆಗಿದೆ ಅವ್ರಿಗೆ ಇದರಿಂದ. ಹಾಗಾಗಿ ಅವ್ರಿಗೆ ಇದು ಕಂಪಲ್ಸರಿ ಕೊಡ್ತೀನಿ. ಇದರಿಂದ ಸ್ವಲ್ಪ ಹೆಲ್ಪ್ ಆಗಿದೆ ಅವ್ರಿಗೆ. ಅವ್ರಿಗೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಈಗ ಸ್ವಲ್ಪ ಚೆನ್ನಾಗಿ ನಡೀತಾರೆ. ಹಾಗಾಗಿ ಅವ್ರಿಗೆ ಕಂಪಲ್ಸರಿ ಕಂಟಿನ್ಯೂ ಕೊಡ್ತೀನಿ. ಅದು ಕುಡ್ದಾಗಿಂದ ಒನ್ ಟೂ ಅವರ್ ಬಿಟ್ಬಿಟ್ಟು ನಾಷ್ಟ ಮಾಡ್ತಾರೆ. ಹಾಗಾಗಿ ನಾನು ಇಲ್ಲಿ ಟಿಫಿನ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಮತ್ತು ಅಮ್ಮನಿಗೆ ಇಬ್ಬರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಚುರುಮುರಿ ಸುಸ್ಲ ಮಾಡ್ತಾಯಿದ್ದೀನಿ. ಅವರು ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಮಾಡಿಕೊಂಡು ಪೂಜೆ ಮಾಡ್ಕೊತಾ ಇದ್ದಾರೆ ತಮ್ಮದು ಲಿಂಗದ ಪೂಜೆ. ಪೂಜೆ ಮಾಡಿಂದ ಅವರು ನಾಷ್ಟ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಅಷ್ಟೊತ್ತಿಗೆ ಒಂದು ಕಪ್ ಟೀಗೆ ಇಟ್ಬಿಟ್ಟು ಈ ಕಡೆ ಟಿಫಿನ್ಗೂ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಅವ್ರಿಗೆ ಟೀ ಕೊಟ್ಟಿಂದ ಕೊಟ್ಟಾಗಿಂದಲೇ ನಾಷ್ಟ ಕೊಡ್ತೀನಿ. ನನ್ನ ಮಾರ್ನಿಂಗ್ ರೂಟೀನ್ ಹೀಗೆ ಆಗಿರುತ್ತೆ ಡೈಲಿ.
ನಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದು. ನಾನು ಮಾರ್ನಿಂಗ್ ಇದನ್ನೇ ತೊಗೊಳ್ಳೋದು. ನನ್ನ ಟಿಫಿನ್ ಇದೆ.
ಹಾಗೆ ಹೊರಗೆ ಹೋಗಿದ್ವಿ, ಒಬ್ರಿಗೆ ಮಾತಾಡ್ಸ್ಕೊಂಡು ಬರ್ಬೇಕಂತ. ಅವರು ಸ್ವಲ್ಪ ಅಕ್ಕ ಆಗಬೇಕು ನಮಗೆ. ಮಾತಾಡ್ಸಿ ಬರ್ಬೇಕಾದ್ರೆ ಅಲ್ಲೊಂದು ಹೊಲ ಕಾಣ್ತು, ಅಲ್ಲಿ ಹತ್ರಿಗೆ ಪಲ್ಯ ಹರ್ಕೊಂಡು ಹಾಗೆ ಬಂದ್ವಿ. ಇಲ್ಲಿಗೆ ನಾನು ಬ್ಲಾಗ್ ಮುಗಿಸ್ತಿದ್ದೀನಿ. ಬಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಯ್. ಹಾಗೆ ಸಪೋರ್ಟ್ ಮಾಡಿ.